Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡಿ ಸಪೋರ್ಟ್ ಮಾಡಿರಿ. ಈಗ ಇವತ್ತು ಬಕ್ಳು ಸ್ಪೆಷಲ್ ಡೇ ಅದ ರೀ. ನಮ್ಮ ಯಜಮಾನ್ರು ನಾವು ಹೊರಗೆ ಕರ್ಕೊಂಡ್ರೆ ಯಾಕೆ ಏನಂತೆಲ್ಲ ಹೇಳ್ತೀನಂತ ನೋಡಿ ಸಪೋರ್ಟ್ ಮಾಡಿರಿ. ಬೆಳಗ್ಗೆ ಎದ್ದೀನಿ ಜಲ್ದಿ ಎದ್ದು ದೇವ್ರ ಪೂಜೆ ಅದೆಲ್ಲ ಮಾಡೀನಿ ರೀ. ಇವಾಗ ನಾ ಕೆಲ್ಸಕ್ಕೆ ಹೋಗ್ಬೇಕು ರೀ. ಕೆಲ್ಸಕ್ಕೆ ಹೋದ್ಮ್ಯಾಗ ಏನು ಏನು ಏನಿಲ್ಲ ಅಂತೆಲ್ಲ ಶೇರ್ ಮಾಡ್ಕೊತೀನಂತ ರೀ. ದೇವ್ರ ಪೂಜೆ ಹೆಂಗಾಗ್ಯದ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಓಕೆ ರೀ ಫ್ರೆಂಡ್ಸ, ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಫ್ರೆಂಡ್ಸ, ಕೆಲಸದಿಂದ ಬಂದು ಕಂಡಪಟ್ಟಿ ಕೆಲಸ ಇದ್ದು ರೀ ನಮ್ಮ ಮನೆ ಕೆಲಸದ್ದು ಎಲ್ಲ ಕೆಲಸ ಅದು ನಾ ಎಲ್ಲಿದೆಲ್ಲ ಇಟ್ಟಿದ್ದೀರಿ, ಏನು ಕೆಲಸ ಮಾಡಿದ್ದಿಲ್ಲ ರೀ. ನೀರೊಂದು ಇದ್ದಿಲ್ಲ ರೀ ಮನ್ಯಾಗ, ಒಂದನಿ ನೀರು ಇದ್ದಿದ್ದಿಲ್ಲ. ಸೊ ಹಂಗಾಗಿ ಯಾಕೆ ಇರ್ಲಕ್ಕ ಅಂತೇಳಿ ಹೊರಗೆ ಹೊಂಟೀವಿ ರೀ. ಎಲ್ಲಿಗೆ ಹೊಂಟಿವಿ ಅಂತಂದ್ರೆ ನಮ್ಮ ತಂಗಿಗೆ ಮತ್ತು ಪಾರ್ಗಳಿಗೆಲ್ಲ ಬಿಟ್ಟು ಹೊಂಟಿದೆ ರೀ. ಮೊಬೈಲ್ ತರ್ಲಕ್ಕೆ ಹೊಂಟೀವಿ ರೀ ಫ್ರೆಂಡ್ಸ. ಅದು ಒನ್ ಪ್ಲಸ್ ತೊಗೋಬೇಕಂತ ಬಕ್ಕಳ ಆಸೆಯಿಂದ ಹೊಂಟಿದ್ದೇವೆ ನಾವು. ಮೊಬೈಲ್ ಪೂರಾ ಸ್ಟ್ರಕ್ ಅಂದ್ರೆ ಸ್ಟ್ರಕ್ ಅಲ್ಲತ್ತದ್ರಿ. ವೀಡಿಯೋ ಮಾಡ್ಬೇಕಾದ್ರೆ ಸ್ಟ್ರಕ್ಕ, ಮಾತಾಡ್ಬೇಕಂದ್ರೆ ಕಟ್ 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 ಎಲ್ಲ ಆಗ್ಲತ್ತಿತ್ತು. ನಾನು ಇವು ಇದು ಮೊಬೈಲ್ ತರ್ಲಕ್ಕೆ ಹೊಂಟೀನಿ ರೀ. ನಾ ಯೂಟ್ಯೂಬ್ ಸಲಿಂದೇ ಮೊಬೈಲ್ ತೊಗೊಳತ್ತೀನಿ ರೀ. ಆ ವೀಡಿಯೋ ವೀಡಿಯೋ ಮಾಡ್ಬೇಕಂದ್ರೆ ಒಟ್ಟು ಚಂದ ಬರ್ಲಾಗ್ಯಾವ ರೀ, ಪೂರಾ ಸ್ಟ್ರಕ್ ಅಲ್ಲತ್ತದ. ನಾನು ಈಗ ನಾಳೆ ಊರಿಗೆ ಹೋಗ್ತೀನಿ, ಗುಲ್ಬರ್ಗಕ್ಕೆ ಹೋಗ್ಬೇಕು ರೀ ನಾಲ್ಕೈದು ದಿನದಾಗ. ಸೊ ಊರಿಗೆ ಹೋದ್ಮೇಲೆ ಬಕ್ಕಳು ಪ್ರಾಬ್ಲಮ್ ಆಗ್ತದೆ ರೀ. ಅದಕ್ಕಾಗಿನೇ ಮೊಬೈಲ್ ತೊಗೋಬೇಕಂತ ಹೊಂಟೀನಿ ರೀ. ಆಲ್ the best ಹೇಳ್ರಿ, ಬರ್ರಿ ಹೋಗವಂತಿ ತರ್ಲಾಕ.
ಆಡೋ ಕರ
तुझ्यात उभं रडता.
ಅಣ್ಣಗೆ ಆಡವ ಮಾಡತ್ತೀರಿ, ಆಫ್ ಮಾಡತ್ತೀರಿ ನೀವು ಆಫ್ ಮಾಡಿ.
ಆಡೋ ವಿಡಿಯೋ ಕರ. ಫ್ರೆಂಡ್ಸ, ನೀವು ಮೊಬೈಲ್ ತೊಗೊಂಡಿದ್ದು ನೋಡ್ರಿ ಲಕ್ಷ್ಮೀ ಸಲಕ.
ನನ್ನ ಸಲುವಾಗಿ ಅಂದ್ರೆ ಯಜಮಾನ್ರು ಬಕ್ಕ ದಿನ ಆಗೈತ್ರಿ ತಗೋಬೇಕಂತಂದ್ರೆ ತಗೊಳೋದಾಗಿದ್ದಿಲ್ಲ. ಸೊ ಇವತ್ತಿಷ್ಟು ಕೊಟ್ಟ ಹೋಳಿ ಹಬ್ಬ ಗಿಫ್ಟ್ ರೀ.
ಹಾ, ಹೋಳಿ ಹಬ್ಬ ಗಿಫ್ಟ್ ನೋಡ್ರಿ.
ಬರ್ತಡೇ ಕೊಟ್ಟಿಲ್ರಿ ಅವ್ರು. ಬರ್ತಡೇ ಕೊಡ್ಬೇಕಂದ್ರೆ ಕೊಟ್ಟಿದ್ದಿಲ್ಲ. ಹೋಳಿ ಹಬ್ಬದ ಗಿಫ್ಟ್ ಕೊಡ್ಲತ್ತಾರ ನೋಡ್ರಿ. ಓಪನಿಂಗ್ ಮಾಡತ್ತಾರ ಯಜಮಾನ್ರು. ಎಷ್ಟರದ್ದು ಹೇಳ್ರಿ ಮೊಬೈಲ್?
ಇದು ಮೂವತ್ತಾರು ಸಾವಿರ ಅದ ರೀ.
ಹ್ಞೂ,
हा रे भाऊ.
ಓಪನ್ ಮಾಡಿ ಆಲ್ the best ಹೇಳ್ರಿ ಎಲ್ಲರೂ.
स्पीकर
ಫಸ್ಟ್ ಟೈಮ್ ಅಲ್ಲಿ ಮೂವತ್ತಾರು ಸಾವಿರ ತೊಗೊಂಡು.
नाही नाही, इकडे स्पीकर खाली.
ಹ್ಮ್.
आता ठेवा खाली.
ಹಾಂ ಹಾಂ
पाचशे
ಹಾಂ ಹಾಂ ಎಂಥ ಭಾರಿ ಮೊಬೈಲ.
बघितलं मी, पाचशे उचलून ठेवून दिलो. पन्नास आपलं चिकन मध्ये झालं काम करायचं फक्त. पाचशे मागं लागला त्याला.
ಇದು ಕ್ಯಾಮೆರಾದ ಹಿಂದಿನ ಬ್ಯಾಕ್.
ए పెద్ద మనిషి, పెద్ద మనిషి.
मोबाईल बिलकुल नाही का?
ಆಯ್ತಾ? ಸರಿ. ಹ್ಮ್ ಹೆಂಗದ ನೋಡ್ರಿ ಮೊಬೈಲ, ಚಲೋ ಅದ.
ಹಾಂ, ನನ್ನ ಸಲುವಾಗಿ ರೀ. ಮೊಬೈಲ್ ಹೆಂಗದ ಕಮೆಂಟ್ ಹಾಕ್ರಿ.
ಇದ್ರ ಮೇಲೆ ರೀಲ್ಸ್ ಮಾಡಿ ತೋರಿಸ್ತಾರ ಮನೆಗೆ ಹೋದ ಬಳಕ.
ಹಾಂ ಹಾಂ, ರೀಲ್ಸಾ ವ್ಲಾಗ್
ವೇಟ್ ಮಾಡ್ರಿ. ಓಕೆ, ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.
ಕ್ಯಾಮ್ರಾ ಏನೋ ಓಪನ್ ಆಗಿಲ್ಲ
ए अगं ನೋಡು, ವಿಡಿಯೋ ಚಾಲು.
ಕ್ಯಾಮ್ರಾ ಓಪನ್ ಆಗ್ಯದ ರೀ.
ಅದೇ ಕ್ಲಾರಿಟಿ ಚಲೋ ಅದ.
ಮೊಬೈಲ್ ಒಳಗೆ ಫಸ್ಟ್ ವಿಡಿಯೋ ನೋಡಿ ಜರ ಒಂದು.
ಹಾಂ.
ಏ ನನ್ನ ನವೀನ್ ಮೊಬೈಲ್ ಮಾಡಿ ನಮಗೆ ಹುಚ್ಚರ್ನ ತೆಗ್ದಾರತ್ತಾರ.
ಇದಿಲ್ರಿ, ಹಂಗೆ ಅಲ್ರಿ. ಸೊ ಫ್ರೆಂಡ್ಸ, ಆ ಮೊಬೈಲ್ ತೊಗೊಂಡ್ಮ್ಯಾಗ ಫಸ್ಟ್ ವಿಡಿಯೋ ನೋಡ್ರಿ ಇದು. ಹೆಂಗೆ ಬರ್ತದೆ ವಿಡಿಯೋ ಅಂತ ಕಮೆಂಟ್ ಹಾಕ್ರಿ. ಫಸ್ಟ್ ವಿಡಿಯೋ ಮೊಬೈಲ್ ತೊಗೊಂಡಿಲ್ರಿ ಆಲ್ರೆಡಿ, ಅದು ವಿಡಿಯೋನ ನಿಮ್ಗೆ ನಾ ಶೇರ್ ಮಾಡ್ಕೊತೀನಿ. ಅದಾದ್ಮ್ಯಾಗ ಇದು ಬರ್ತದಂತ. ಈ ಮನೆಗೆ ಹೊಂಟಿದ್ದೆ ರೀ. ಮತ್ತು ನಾನು ಜಿಯೋ ಸಿಮ್ ಮಾಡ್ಯಾರಿ. ನಂದು ಏರ್ಟೆಲ್ ಸಿಮ್ ಇತ್ತು, ಒಟ್ಟ ನೆಟ್ವರ್ಕ್ ಬರಲ್ಲ. ಊರಿಗೆ ಹೋದ್ನಂದ್ರೆ ಪ್ರಾಬ್ಲಮ್ ಆಗ್ತದ. ಹಾಗಾಗಿ ಸಿಮ್ ಜಿಯೋ ಮಾಡಬೇಕು ಮಾಡಬೇಕು ಮಾಡ್ಬೇಕು ಅಂತಂದು ಒಟ್ಟ ಮಾಡೋದಕ್ಕಿದಿಲ್ಲ ರೀ. ಸೊ ಇದ್ರ ಮ್ಯಾಗ ರೀಲ್ಸ್ ಮಾಡಾಕ್ತೀನಿ ರೀ. ಇವತ್ತು ಹೆಂಗೆ ಬರ್ತದ ಕಮೆಂಟ್ ಹಾಕ್ರಿ. ಇದ್ರ ಮ್ಯಾಗ ವ್ಲಾಗ್ ಇದೆ, ಫಸ್ಟ್ ವಿಡಿಯೋ ರೀ ನಂದು ಮೊಬೈಲ್ ಇದ್ರಾಗ. ಅದು ನಾವು ತೊಗೊಂಡಿದ್ದು ಫಸ್ಟ್ ಮೊಬೈಲ್ ಇದು ಮೂವತ್ತಾರು ಸಾವಿರ ಕೊಟ್ರಿ. ಯಾರ್ಯಾರೋ ಲಾಕ್ ಲಾಕ್ ಕೊಟ್ಟು ತೊಗೋತಾರತ್ರಿ. ಇದು ನಮಗೊಂದು ಲಾಕ್ ದೊಡ್ಡ ಇದ್ದಂಗಲ್ರಿ.
ಹಾಂ ಮತ್ತೆ
ಇದು ಮೂವತ್ತಾರು ಸಾವಿರ ಒಂದು ದೊಡ್ಡ ಲಾಕ್ ಇದ್ದಂಗೆ ರೀ. ಯಾಕಂತಂದ್ರೆ ಅಟ್ಟೆ ಹನ್ ಹತ್ತು ಸಾವಿರ ಹನ್ನೆರಡು ಸಾವಿರದ ಮೊಬೈಲ್ ತೊಗೊಂಡಿವಿ ನಾವು ಯಾವಾಗ ಭೀ. ದೊಡ್ಡ ದೊಡ್ಡದು ಅಂದ್ರೆ ಹೋದ ಸಲ ಹದಿನೆಂಟು ಸಾವಿರ ತೊಗೊಂಡಿದ್ದೇವೆ ರೀ. ಈ ಸಲ ಮೂವತ್ತಾರು ಸಾವಿರ ತೊಗೊಂಡಿದ್ದೇವೆ ರೀ. ಯೂಟ್ಯೂಬ್
ಹದಿನೆಂಟದು ಮೂವತ್ತಾರು ಆಗ್ಯದ ನೋಡ್ರಿ, ಡೈರೆಕ್ಟ್ ಎರಡು ಪಾಟ್ ಹೊಡಸ್ಯದ.
ಹಾಂ ಯೂಟ್ಯೂಬ್ ಪೇಮೆಂಟ್ ಬಂತ ತಿಳ್ಕೊರಿ. ಆಡ್ ದೊಡ್ಡದಲ್ಲಿ ಮೊಬೈಲ್ ತೊಗೊಳಂತ ಆಸೆ ನಂಗೆ.
ಏ ನಾ ಮೊಬೈಲ್ ತೊಗೋಬೇಕು ಹಾಳ್ಯಾಗ.
ನಮ್ಮ ಯಜಮಾನ್ರು ಇಸ್ಕೊಡೋದ್ರಿ, ನನಗಿಲ್ರಿ. ನಮ್ಮ ಯಜಮಾನ್ರು ಯೂಟ್ಯೂಬ್ ಪೇಮೆಂಟ್ ಬರ್ತಂದ್ರೆ ಯಜಮಾನ್ರು ದೊಡ್ಡ ಮೊಬೈಲ್ ಇಸ್ಕೊಡಮ್ಮ.
ಏ ನನ್ನ ಚಾನೆಲ್ ಇಬ್ರು ಆಗ್ಬೇಕಲ್ಲ.
ಯಾಕಂದ್ರೆ ಅವ್ರ ಮೊಬೈಲ್ ಭಾಳ ಅಂದ್ರೆ ಭಾಳ ಸ್ಟ್ರಕ್ ಆಗ್ತದೆ ರೀ. ಅವರು ಅದಕ್ಕೆ ಮೊಬೈಲ್ ಸಂಭಾಳಿಸ್ಕೊತಾರಂದ್ರೆ ಮಕ್ಕಳು ದೊಡ್ಡದು ಅನ್ಕೋಬೇಕು. ಈ ಮನೆಗೆ ಹೋಗ್ತೀನಿ, ಮನೆಗೆ ಹೋಗಿ ಮಾತಾಡ್ತೀನಿ ಜೊತೆ. ಹೊಸು ಆಗ್ಯದ, ಮನ್ಯಾಗ ಒಂದಿನ ನೀರು ಇಲ್ರಿ. ಮಕ್ಳ ಕೆಲ್ಸಗಳು ಪಾರ್ಗಳು ಬಿಟ್ಟು ಬಂದಿದ್ದೇವೆ ಅಂತ ಬರೋ ಏನೇನು ಮಾಡ್ತಾರಂತ ನೋಡಮ್ಮಿ.
ಹಾಂ ಹೇಳು
ಚಾರ್ಜಿಂಗ್
ಹಾಂ, ಈಗ ಮಾತಾಡಿ, ಈಗ ಮಾತಾಡಿ ಮಾತಾಡಿ. ಏ
ಫ್ರೆಂಡ್ಸ್, ಮೊಬೈಲ್ ತಂದ ಬಳಕ ವಿಡಿಯೋ ಮಾಡ್ಲಾಕತ್ತೀವಿ ನೋಡ್ರಿ. ಎರಡು ಮಂದಿ ಅಕ್ಕ ತಂಗಿರ ಹೆಂಗೆ ಕಚ್ಚಾಲತ್ತಾರ.
ಮಾವಾಕಿ ತಗೋಬೇಡ್ರಿ, ನೀವೇ ತೊಳದಿತ್ರಿ ಮೊಬೈಲ್.
ನಾ ನಾ ಮೊಬೈಲ್ ತೊಗೊಂಡಿನಲ್ರಿ, ಈಕಿಗೆ ಧ್ಯಾನ ಅಲ್ಲ ಉರ್ಲಿಕತ್ತದ್ರಿ ಉರ್ಲಿಕತ್ತದ್ರಿ.
ಉರ್ಲಿಕತ್ತದ್ರಿ.
ನಾ ಮೊಬೈಲ್ ತೊಗೊಂಡಿದ್ದು ಅವ್ರ ಮಾಮಾಗ ಮಾಮಾಗ ಇಸ್ಕೊಡ್ಬೇಕಾಗಿತ್ತು, ನನಗೆ ಇಸ್ಕೊಡ್ಬಾರ್ದಾಗಿತ್ತು.
ವಿವೋ ರೀ, ಅದಕ್ಕೆ ಅದ ಮೊಬೈಲ್.
ಅದು ರೀತಿ
ಆ ನಿಮ್ಮ ಮೊದಲೇ
ಇಜ್ಜಿ ನೋಡ್ರಿ ಅಳತನ ನಮ್ಮದು ಮೊಬೈಲ್ ನೋಡ್ರಿ, ವಿ ಫಿಫ್ಟಿ ವಿ ಫಿಫ್ಟಿ ಜಸ್ಟ್
ಮಕ್ಕಳು. ಈಗ ಅಡುಗೆ ಮಾಡ್ತೀನಿ, ಅಡುಗೆ ಮಾಡ್ತೀನಿ ರೀ. ಅದೆಲ್ಲ ತೋರಿಸ್ತೀನಿ ಅಂತ ನಿಮ್ಗೆ. ವಿ ಫಿಫ್ಟಿ
ಮೊಬೈಲ್ ನನ್ನ ಮಗನಿಗೆ ತೋರಿಸ್ರಿ. ಹ್ಞೂ,
ಪಪ್ಪ ಇನ್ನ ಕಲಂಗಡಿ ಅದ.
ಅದಕ್ಕೆ ಜಾಕ್ ಮಾಡಿಟ್ಟು ಅದಾದ ಅಪ್ಟಸದ್ ಮಾಡಬೇಡ.
ಅದಕ್ಕೆ. ಹ್ಞೂ ಫ್ರೆಂಡ್ಸ್, ಅಡುಗೆ ಮಾಡ್ತೀನಿ. ಅವ್ರು ಹೋಗೋರ ಟ್ರಿಪ್ಗೆ ಹೋಗೋರ. ನನ್ನ ಮೊಬೈಲ್ ಇಸ್ಕೊಟ್ರೆ ಟ್ರಿಪ್ಗೆ ಹೋಗಾರ.
ಹ್ಞೂ,
ಲೈಟಿಂಗ್ ಇದ್ರೆ ಚಂದ ಬರ್ತದೆ ರೀ.
ಹ್ಞೂ
ರೀಲ್ಸ್ ಮಾಡಮ್ಮ ಇವತ್ತಾ ರೀಲ್ಸ್.
ಹ್ಞೂ, ಮಾವನ
ಹ್ಞೂ ಮ್ಯಾನಿ ಮ್ಯಾನಿ ಮಾಡಮ್ಮಿ ನಿಂದೆ ಓಡ್ತಾವ ತೊಂಬತ್ತೆರಡು ಸಾವಿರ.
ಇರಸೆಲ್ಲತನ ಮೊಬೈಲ್ ತೊಳಗತ್ತಾಳ. ಆ ರೊಕ್ಕ ಆ ತೋತ ನಾಲ್ಕೂವರೆ ಒಂದು ನೀನು ಖರ್ಚ.
ಬರಲ್ಲ.
ಕಟ್ ಮಾಡ್ದೆ.
ಕೊಂಡಿಲ್ಲ ಜಯಸ
ನಾ ಕೂತೀನಿ ಅನ್ಸನ.
ಸೌಂಡ್ ಇದು ಮಾಡಿ, ಸೌಂಡ್ ಸೌಂಡ್ ಸೌಂಡ್.
ಚೂರ್ಯಾನ ಜಯಸ ಚೂರ್ಯಾನ.
ನಿನಗ
ಹಾ ಆಂಟಿ ಚಯಸಿಲ್ ಚೂರ್ಯಾನ.
ಅಲ್ಲಿ ಯಾಕೆ ಚೂರ್ದು ನೀನು ನೆಲಕ್ತಾರ ವಿರಾಜ ಚೂರ್ಯಾನ ಅಂತ ಹೇಳ್ತಿ. ನೀ ಎಟ್ಟು ಅವ ಎಟ್ಟು ಸಾಕಾಯ್ತು ನಿನ್ನ ಕಾಲ.
ಯಾವಾಗ ಚೂರನ
ಅಲ್ಲಿ ಅಲ್ಲಿ ಮನೆಗೆ ಬಂದ್ರ ಜ್ಯೂಸ್ ಬರ್ಲಿಕತ್ತಾನ.
ಹಾಂ,
ಜ್ಯೂಸ್ ಬೇಡತನ ತಲಿ.
ಈ ಎಲ್ಲಿ
ಅಲ್ಲಿ ದುಕಾನ್ ಬಲಿ
ಅಲ್ಲಿ ಹೋಗಿರೀಗ?
ದುಕಾನ್ ಬಲ್ಲಿ ಯಾಕೆ ಹೋಗಿರಿ? ದುಕಾನ್ಕ
ವಾಕಿಂಗ್ ಮಾಡ್ಲಿಕ್ಕ.
ದುಕಾನ್ಕ ಅವನಿಗೆ ಕರ್ಕೊಂಡು ಹೋಗೋದು.
ಬಡ್ದದಕ್ಕ ಅವನಿಗೆ ಅದು ಚೂರಿಲ್ಲವ.
ಹಾ, ಬಡ್ದದ.
ಬಡ್ದ ಏ ತೂ ಚಿಮಟ್ಲಸ್ತೆಲ್ಲ ಚಿಮಟ್ಲಸ್ತೆಲ್ಲ ಖರ सांग.
ಹೇ ಕೋನ್ ಕೇಲೆ, ಹೇ ಕೋನ್ ಕೇಲೆ. ಏ
ಆ ಹೇಳ ಹೇಳ ಹೊಡ್ದಾನ ಹೇಳ್ತ.
ಇಲ್ಲ, ಅವನಿಗೆ ನಾ ಎತ್ಕೊಂಡ್ ಬರಾನ, ಹಿಂಗ ಹಿಂಗ ಹಿಂಗ್ ಚೂರ್ಯಾನ.
ಎತ್ಕೊಂಡ್ ಬಂದಿದಿ.
ಅದಕ್ಕೆ
ಹ್ಞೂ,
ಹ್ಮ್.
ಮಾಡ್ಬೇಕಂತ.
ಚೂರಿದಾಯ್ತು.
ಹ್ಞೂ
ನೀ ಯಾಕೆ ಎತ್ಕೊಂಡ್ ಬರ್ಲಿಕ್ಕೆ ಹೋತಿ? ಸೈಯಲ್ಲಕ ಅವ್ನು ತಾನೇ ಬರ್ತಾನ. ನಿನಗೆ ಹೇಳಿನಿ ಆಡ್ಬೇಡ ಅವ್ನು ಕೂಡ. ವಿಜ್ಜಿ ಕೂಡ ಆಡ್ತಾನ, ಜಡ್ಸ್ಕೊತಾನ ಬರ್ತಾನ.
ಮಾರ್ ಮಮ್ಮಿಲೆ ಮಾರ್ ಮಾರೇ.
ನೋಡ ಹೆಂಗ್ ಕ್ಲಿಯರ್ಟಿ ಅದ.
ಶ್ರೇಯಸ್, ಮೊಬೈಲ್ कोणाचे?
माझं
ಮೊಬೈಲ್ माझं आहे.
ಮಾಜು.
पप्पा घेऊन दिलेत म्हणा. पप्पा घेऊन दिले
ಪಪ್ಪ मला दिलेत.
मोबाईल. पप्पा बरी हो का म्हणा. पप्पा बरी हो का?
ಲೈಟ್ ಅದ? ಲೈಟ್ ಇಲ್ಲ. ಫ್ರೆಂಡ್ಸ, ಕೆಲಸ ಮಾಡಿದೆ ಹಿಡ್ತಾನೆ ಮಕ್ಕಳಿತ್ತು ಕೆಲಸ, ಕಂಡಪಟ್ಟಿ ಕೆಲಸ ಐತ್ ಮಾಡಿದೆವು.
ಇಲ್ಲ,
ಯಜಮಾನ್ರ ಟ್ರಿಪ್ಗೆ ಹೋಗ್ಬಿಟ್ಟಾರ ನೋಡ್ರಿ. ಇದು ಮೊಬೈಲ್ ಇಸ್ಕೊಟ್ರ ಹೋಗ್ಬಿಟ್ರ. ಈಗೆಲ್ಲ ಓಪನ್ ಮಾಡ್ಕೊತ ಕೂತಿದ್ದಾರೆ. ಇನ್ಸ್ಟಾಗ್ರಾಮ, ಫೇಸ್ಬುಕ್ಕ, ವಾಟ್ಸಪ್ಪ ಎಲ್ಲ ಓಪನ್ ಮಾಡ್ಕೊತ ಕೂತಿದ್ದಾರೆ. ಬರೀ ಅಲ್ಲೇ ತೋರ್ಸು ಬಾಯ ನಾವು.
ನೋಡಲ್ಲ.
ಸರಿ, ರೀಲ್ಸ್ ಮಾಡಮ್ಮ ಒಂದು ರೀಲ್ಸ್ ಮಾಡ್ತೀರಿ ಇದ್ರ ನೋಡಮ್ರಿ.
ಹ್ಮ್.
ಸರಿ, ಕ್ಯಾಮ್ರಾ ಒರೆಸ್ಬೇಕಲ್ಲ.
ತೆಗಿಲಿಲ್ಲ.
ಹಾಂ
ನನಗೆ ಪೆನ್ಸಿಲ್
ಫ್ರೆಂಡ್ಸ, ಅಡ್ಗೆ ಮಾಡ್ಲತ್ತೇವೆ ನೋಡ್ರಿ. ಚಾ ಕುಡ್ದೇವು ಅಂದ್ರೆ ಚಾ ಕುಡ್ದೆ ಅಕ್ಕಿ ತೊಗೊಂಬಂದ, ಅಕ್ಕಿ ಇದ್ದಿದ್ದಿಲ್ಲ ಮತ್ತು ರೇಷನ್ಗೆ ಅಕ್ಕಿ ತೊಗೊಂಬಂದಿನಿ.
ಮಾಡಲ್ಲ.
ಅಕ್ಕಿ ಬಂದ ಅಂದ್ರೆ ತೆಳಗೆ ಅಡ್ಗೆ ಮಾಡ್ಬೇಕು ನೋಡ್ರಿ. ಯಾಕಂದ್ರೆ ಅಕ್ಕಿ ಚಪಾತಿ ಅದು ಮಾಡ್ತಾಳ್ರಿ, ಕೈ ಕೈ ಮಾಡ್ತಾಳೆ ಅಕ್ಕಿ. ಅದಕ್ಕಾಗಿನೇ ಮ್ಯಾಗ ಅಕ್ಕಿ ಪ್ರೆಗ್ನೆಂಟ್ಗಳಲ್ಲಿ ನಿಂತು ಅಡ್ಗೆ ಮಾಡಪ್ಲಿಲ್ಲ. ಅದಕ್ಕಾಗಿನೇ ಇಲ್ಲೇ ಕೆಳಗೆ ನಾ ಪಲ್ಯ ಮಾಡೀನಿ, ರಾಜಗಿರಿ ಪಲ್ಯ ಮಾಡೀನಿ ರೀ. ಈಗ ಬ್ಯಾಳಿಗೆ ಇಟ್ಟಿನ, ಆ ಕಡೆ ಅಕ್ಕಿ ಚಪಾತಿ ಮಾಡ್ಲಕತ್ತಾಳ. ಮತ್ತು ಬಿಸಿ ಅನ್ನ ಮಾಡ್ಬೇಕು. ಇಷ್ಟು ಮಾಡ್ಬೇಕು ನೋಡ್ರಿ. ಉಳ್ಳೋಕ ಪಟ್ಪಟ ಬ್ಯಾಳಿ ಒಂದು ಕುದಿಯಲಾಗ್ಯಾರ. ಎಡತನ ಆಯ್ತು ನೋಡ್ತೀನಿ, ಬ್ಯಾಳಿ ಕುದಿತಾ ಅಂದ್ರೆ ಕುದಿತಾ ಅಂದ್ರೆ ಬ್ಯಾಳಿ ಕುದಿಯಲಾಗ್ಯಾವ.
ಆಲದ
ಹುಡುಗರಿಗೆ ಉಸ್ಸು ಅಂದ್ರೆ ಉಸ್ಸು ಆಗ್ಯದ್ರಿ.
ಕೂಡು.
ಅವ್ವಾಜ
ಮಮ್ಮಿ, ರಜೆ ಕೂರ್ಕೊಟ್ರ
ಕುಡ
ಆಕಿನ ಕಡೆ ಆಗ ಅದು ಬರಲ್ಲ, ಕೂರ್ ಮಾಡ್ರ.
ಕುಡ ರೇ ಜಗಳ ಆಡ್ತಾರ ಪೋ. ನನಗರೆ ಸಾಕಾಗೋಗಿದೆ ಇವ್ರ ಕಾಲಾಗ. ನೋಡ್ರ, ಮನಿ ಅಂತ ಯಾರು ಕರ್ದಾರ? ಅಡಿಗೆ ಮಾಡ್ತೀನಿ ಪಟ್ಪಟ. ಬ್ಯಾಳಿ ಕುದಿಲಾಗ ಬ್ಯಾಳಿ ಪಲ್ಯ ಹೊಡಿಬೇಕಂದ್ರೆ.
ಏನಂತ?
ಇಜ್ಜಿ ಹಾಯೇನು ಹೊಸ ಮೊಬೈಲ್ ತಂಡಿ ಹಾಯೇನು?
ಇನ್ನೊಂದಿಟ್ಟು ಕ್ಲಿಯರ್ ಬರ್ಬೇಕದು. ಆ ಏನೋ ಮಾಡ್ತಾರ ಅದು.
ಹಾ, ಇಲ್ಲ ಮುಖತನ.
ಯಾರು
ಮಕ್ಕಳು ಅಂಕ ಅಲ್ಲಿ ಮತ್ತೆ ನಿದ್ದೆ ಹತ್ತಲಾಗ್ಯಾವ, ಯಾಕಡೆ ಜಾಗ ಇರ್ಲತ್ತ ಇರ್ಲತ್ತ.
ಇಲ್ಲ, ಮುಕ್ಕೋಲ್ ಮುಕ್ಕೋಲ್. ಆ ಕಡೆ ಫ್ಯಾನಿಗಳು ಹತ್ತಲಾಗಿದೆ. ಪೀಲಿ ಹೋದ್ರಲ್ಲ, ಪೂರಾ ಆ ಕಡೆ ಹೋಗ್ಬಿಡ್ತಾಳ.
ಇರ ಸರಿ
ಏ ಅದೇ ಸರಿ ವಿರಾಜ್, ನಾ ಎಲ್ಲಿ ಮುಕ್ಕೋಬೇಕ್ರಿ?
ಇಡ್ತಾರ. ಮಮ್ಮಿ ಕಡೆ, ಆಂಟಿ ಕಡೆ ಮುಖ.
ಏ ಅಲ್ಲಿ ಹೋಗೋಣ, ಮಜಾ ಬರ್ತದೆ. ನಮ್ಮ ಊರಿಗೆ ಹೋಗೋಣ. ಎಲ್ಲರೂ ಹೊರ ಎಲ್ಲರೂ ಹೊರ ಮುಕ್ಕೋತಿಲ್ಲ, ಮನ್ಸು ಬರ್ತದ. ಹ್ಞೂ, ಹೊರಗೆ ಅವ ತೆಗಿಬಿಡ್ತ.
ನೋಡ್ದಿ.
ಮತ್ತ ಟೇಡಿದಪ್ಪ.
ಬಾ ಕೊಡ್ತಾನೆ ಸರಿ, ಕೊಡ್ತಾನೆ ಸರಿ. ಫ್ರೆಂಡ್ಸ್ ನೋಡ್ರಿ, ಅವ್ವ ಮಗನ್ ಭಾಳ ಅಂದ್ರೆ ಭಾಳ ಜಗಳ ನೋಡ್ರಿ. ಈಗ ನೋಡ್ರಿ ಹಂಗೆ ಹತ್ತದ ಒಟ್ಟ ಅಕ್ಕಿಗೆ ಇವನಿಗೆ. ಏ ದಮ್ ಸಾವಕಾಶ ಕೇಳ ಸರಿ. ಈಕಿ ಅವನಿಗೆ ಜೀವ ಮಾಡ್ತಾಳ ಖರೆ ಅಂದ್ರೆ ಇವ ಅಕ್ಕಿ ಸೇರಲ್ಲ, ಒಟ್ಟ ಬರೀ ಜಗಳ.
ಪಪ್ಪ ಫೋನ್ ಹಚ್ಚಿ
ರಾತ್ರಿ ಬಟ್ಟೆ ಹೊರಗೆ ಹಾಕಬಾರ್ದು. ಇವು ಬಂದು ಒಟ್ಟು ರಾತ್ರಿ ಹೊತ್ತು ಮುಳುಗಿ ಹೋಗ್ಯದ ನಡ್ದದ.
ನಾ ಬಂದಾನಿರ್ದು ಗೊತ್ತದ.
ಇದು ಆತದದು ಹೊರಗೆ ಬಟ್ಟೆ ಹಾಕಿದ್ರೆ ಅಕ್ಕಿ ಓಡಾಡೋದು.
ಇದು ಆಗ್ತದ.
ಕೊಡೋನೆ.
ಅಂಟಿ ಗೊಬ್ಬೆ ಎತ್ಕೊಡು. ನಾನು ನಿಮ್ಮ ಗೊಂಬೆ ಮ್ಯಾಗ. ಹ್ಞೂ ಬಾ, ತೊಡಲ್ಲಕ್ಕಿ ಅಕ್ಕಿ ಹಕ್ಲಾಸ್ ಕೊಡಮ್ಮ ನಮ್ಮ ಮನ್ಯಾಗ. ಬಾ ಹಕ್ಲಾಸ್ ಕೊಡಮ್ಮಿ. ಹ್ಞೂ ಜಗಳ ಜಗಳ ಜಗಳ. ಯಾಕೆ ಎಲ್ಲಿ ಹೊಂಟಾಳ ನಿನಗ?
ಕಡ್ಚಿ ತೋತಿನ.
ಫ್ರೆಂಡ್ಸ್ ಒಟ್ಟ ಸೇರಲ್ಲ ನೋಡ್ರಿ ಈಕಿ. ಬಾರ್ಗಿ ತುಳು ದಾಟ್ಬೇಡ್ರಿ ಅವ್ವ.
ಹಿಡಿಯ.
ಐದ ಮ್ಯಾಗ ಕೊಡ್ತ ಇವು
ಇದು.
ಹೊಡ್ದ್ಯಾಕ ಆಕಿಗೆ ನೀ? ನೀ ಹೊಡ್ದ್ಯಾಕ ಆಕಿಗೆ? ಹೊಡ್ದ್ಯಾಕ ನೀ? ತಾ ಇಲ್ಲಿ ತಾ ಅದು ಹೋಗಿ. ಏ ಐಶ್ ಚಿತ್ರ ಲೈಟ್ ಬಂದು ನೋಡಿ ಹೊರಗಿಂದ. ಐಶ್ ಹೋಗಿ ನೀ ಮನೆ ಬಿಟ್ಟು ಹೊರಗೆ ಹೋಗು. ಹೊಡ್ದ್ಯಾಕ ಆಕಿಗೆ ನೀ? ಅವ ಸೈ ಸೈಲೆಂಟ್.
ಏ ಅಕ್ಕ ಹೊಡಿಬೇಡ.
ಸಾರಿ ಕೇಳಿ ಪಾ ಕೊಡು. ಚಂದ ಚಂದ ಸಾರಿ ಕೇಳಿದೀನಿ. ಏಯ್ ಹೊಡಿತಿರಳ ಶರಣ. ಸಾರಿ ಕೇಳಿದಿನಪ್ಪ ನೀ? ಸಾರಿ ಕೇಳಿ ಪಾ ಕೊಡು ಇನ್ನೊಂದ್ಸಲ. ಅಂಟಿ ಹೊಡೆಯಲ್ಲ ನಾನು. ಹೋಗಲ್ಲ ಹೋಗು ಪಾ ಕೊಡು. ಸಾರಿ ಕೇಳಿ ಪಾ ಕೊಡು. ಅಂಟಿ ಹೊಡೆಯಲ್ಲನು, ಅಂಟಿ ಹೊಡೆಯಲ್ಲನು, ಅಂಟಿ ಹೊಡೆಯಲ್ಲನು. ಹೊಡಿತಿ ಹೊಡಿತೇನಕ್ಕಿಗೆ ನಮ್ಮ ಹೊಡೆಯಲ್ಲತ್ತೀರ ಅಂಟಿ. ಹೊಡೆಯಲ್ಲ ಅಂಟಿ ಏನು ಹ್ಯಾಂಗ ಹೊಡೆಯಲ್ಲ ಅಂಟಿ. ಹ್ಞೂ ಗಪ್.
ನಾವಿಬ್ರು ಮಕ್ಕಳು.
ಹೇಯ್, ನಿನಗೆ ಏನಾಗ್ಯದ? ಅಂಟೆ ಕಡೆ ಮಕ್ಕ.
ಹೇಯ್ ಒಳಗೆ ಬರ್ಬೇಡ್ರಿ ನಿಮ್ಮ ಮುಖೋರ್ ನೀವು. ಇಟ್ಟು ಒಟ್ಟು ಇಟ್ಟಿ ನೋಡ್ರಿ ಅಂಟಿ ಕೂಡ ಗುದ್ದುಂಬ್ರಿಗೆ ಆಡ್ತಾನೆ. ಯಾಕರ ಬಂದಿಳಿಕಿ ಅಂತಾನವ. ಅವನ ಮಾರಿ ನೋಡ್ರಿ, ಅವ್ನ ಚಡ್ಡಿ ನೋಡ್ರಿ, ಅವ್ನ ಟೀ ಶರ್ಟ್ ನೋಡ್ರಿ, ಅವ್ನ ಕಾಲು ನೋಡ್ರಿ. ಏಯ್ ನಗಬಾರ್ದ ಹೇಳ್ತೀನ. ಬ ಮತ್ತೊಬ್ರಿಗೆ ಬೇಡ ಯಾವ ಭೀ ನಗಬಾರ್ದು.
कुत्ता हक को गई उसमें ये पाउल रखे गए पैसे ही हो गया है।
ಈಕಿ ನೋಡಿ ತಿತ್ತಳ ಬೂತಾಳ್ರ ಒಂದು ಜರ ಸುಮ್ಮ ಓಡಾಡ. ಹಾಂ ಒಂದು ಜರ ಸುಮ್ಮ ಓಡಾಡೋದು ತಿನ್ನೋದು ಬೂತಾಳ.
फिरून चालली आता.
ಕಾಯಿ ಫಿರನ್ನ ಚಾಲ ಕುಟ ಫಿರ್ಲಿ.
ठीक आहे तिथं.
ಹ್ಞೂ ಕಿಂಗೊಂದು ರೌಂಡ್ ಹೊಡೆದಳನು ಬಂದಳನು.
करमाना तिथं कोण बी नाही बोलायला. ಆ ವೈನಿ ಅಣ್ಣ ಮಾತಾಡಕತ್ತಾರ.
ಎಲ್ಲಿ ಎಲ್ಲಿ?
ಐಶ್ವರ್ಯ ಮೊಬೈಲ್ ಇಸ್ಕೊಟ್ರಲ್ಲ ಹಂಗ ಕಾಣಲ್ಲ ನೋಡಿ ನಮ್ಮ
ಕಾಣ್ತದ.
ಐಶ್ವರ್ಯ.
ಅಯ್ಯೋ.
ಮಾಮ ಮೊಬೈಲ್ ಇಸ್ಕೊಟ್ರಲ್ಲ. ಹಾಂ ಹಾಂ
ನಮ್ಮ ಮಾಮ ದೇವ್ರ ಮನ್ಸಾರ. ನಮ್ಮ ಮಾಮ ನಿನ್ನೆ ಕರಿಮರಿಕಿದ್ದಿ.
ನೋಡಿ ಒಟ್ಟ ಅವ್ರ ಮಾಮಾಗಾದ್ರೆ ಸೇರ್ತಾರೆ, ನನಗೆ ಒಟ್ಟ ಸೇರಲ್ಲ. ಆಕಿ ಚಿತ್ರ ಬಿ ಹಂಗೆ, ಈಕಿ ಬಿ ಹಂಗೆ, ಇವ್ ಪಾಲ್ಗಳು ಹಂಗೆ. ಬರೇ ಪಪ್ಪ ಪಪ್ಪ, ಇವ್ರ ಮಾಮ ಮಾಮ, ಅಕ್ಕ ಅಕ್ಕ ತೊಂದಿನಾರ ಅಂದಾರಿ, ಮಮ್ಮಿ ಮಮ್ಮಿ ತೊಂದಿನಾರ ಅದಿಲ್ಲ.
ಎದಕ್ಕೆ ಅನ್ಬೇಕು?
ಪ್ರಿಯ ಪಪ್ಪ ಇದರ ಮಸಬ ಮಾರಿದದ ಪ್ರಿಯ ಪಪ್ಪ.
ಖರ್ಬೂಜ್ ಅಂದಾರಿ ನಮ್ಮ ಮಾಮ ಕೊಟ್ಟಿಲಿ ನೋಡ್ರಿ ಕಿ ತಿನ್ನತ್ತೇಳಿ.
ಕೈ ನಾಳೆ ಮಧ್ಯಾಹ್ನ ಮಧ್ಯಾಹ್ನಾಗ ಇಡ್ತೀನಿ ಆಯ್ತು, ಹಿಂಗೆ ಮುಂದಕ್ಕೆ ಆಗ್ತದ ಅದು.
ಪಾರ್ಗೋ ಮಧ್ಯಾಹ್ನ
ಇವತ್ತು ಮಧ್ಯಾಹ್ನದಾಗೆ ತಿನ್ಬೇಕಂತ ಇಟ್ಟಿದ್ವಿ. ಮಾಮ ಮೊಬೈಲ್ ಇಸ್ಕೊಂಡ ಟೈಮ್ ಆಯ್ತಲ್ಲ ಇವತ್ತು. ನಂಗೆ ಅಂಟಿಗೆ ಒದ್ದಿಯಪ್ಪ.
ಮೊಬೈಲ ಎಟ್ರಿ ಅಡತೀಸ್ ಹಜಾರ್ ರೂಪಾಯಿ ಮೊಬೈಲ್ ಅದ ರೀ.
ನಂಗಂತೂ ಕಂಡಪಟ್ಟಿ ಖುಷಿ ಆಗ್ಯದ್ರಿ ಫ್ರೆಂಡ್ಸ್. ಇವತ್ತು ನಾವು ಮೊಬೈಲ್ ತಂಡಿದಕ್ಕೆ ಡ್ಯಾನ್ಸ್ ಮಾಡಬೇಕು. ಖರೆ ಅಂದ್ರೆ ಡ್ಯಾನ್ಸ್ ಮಾಡಕ್ಕೆ ಇಲ್ಲ ಅಲ್ರಿ, ನಮ್ಮ ಯಜಮಾನ್ರು ಟ್ರಿಪ್ ಹೋಗ್ಯಾರ, ಬಕ್ಕು ದಿನ ಆಯ್ತು.
ನಾಳೆ ಹಾಕ್ತಾವ ನೋಡ್ರಿ ವಿಡಿಯೋ ಮೊಬೈಲ್ ತಂದಿದ್ದು.
ಆಂಟಿ ಆಂಟಿ ಕಾಲ ತಪ್ಪು ಪಾಪದ ಹೊಟ್ಯಾಗ ಇಲ್ಲಿಡು.
ತಂಗಿ ಅದ ಹೊಟ್ಟೆ ತಂಗಿ. ತಂಗಿ.
ಬಕ್ಕುಳ್ದಿಂದ ಇತ್ತರಿ ನಂಗೆ ಮೊಬೈಲ್ ತೊಗೋಬೇಕು ತೊಗೋಬೇಕು ಅಂತೇಳಿ. ತೊಗೋಬೇಕಂತಂದ್ರೆ ಆಗಿದೆ ಇಲ್ರಿ, ಯಾಕಂದ್ರೆ ರೊಕ್ಕಿಂದ ಬಕ್ಕುಳ್ ಪ್ರಾಬ್ಲಮ್ ಬರ್ತಿರ್ತದ. ಸೊ ಇವತ್ತು ಬಕ್ಕುಳ್ ಮೊಬೈಲ್ ಹೆಂಗಂದ್ರೆ ಆ ವಿಡಿಯೋ ಮಾಡ್ತೀನಿ ಸ್ಟ್ರಕ್ ಹಿಂಗೆ ಸ್ಟ್ರಕ್ ಬಕ್ಕುಳ್ ಸ್ಟ್ರಕ್ ಆತಿತ್ರಿ ಅದು ವಿಡಿಯೋ ಮಾಡ್ಬೇಕಾದ್ರೆ. ಅದಕ್ಕೆ ಇರಲಿ, ಎಷ್ಟು ವಿಡಿಯೋ ಮಾಡಾಕ್ತೀನಿ, ವಿಡಿಯೋ ಮಾಡಕ್ಕೂ ಮನ್ಸು ಬರಲ್ರಿ. ಇವ್ರು ಕೂಡ ಮಾತಾಡ್ತೀನಿ, ಇವ್ರು ಮಾತಾಡ್ತಾರೆ, ಅದು ಸ್ಟ್ರಕ್ ಆಗ್ಬಿಡುತ್ತೆ. ಮತ್ತು ಮ್ಯಾಗ ವಾಯ್ಸ್ ಓವರ್ ಹಾಕಬೇಕು. ಮ್ಯಾಗ ವಾಯ್ಸ್ ಓವರ್ ಹಾಕಿದ್ರೆ ಚಲೋ ಅನ್ಸಲ್ಲ ವಿಡಿಯೋ. ಅದಕ್ಕೆ ಬ್ಯಾಡ ಬೇಡ ಅಂತೇಳಿ ಇವತ್ತು ಏನೇ ಆದರೂ ಮೊಬೈಲ್ ಇಸ್ಕೊಡ್ತೀನಿ ಅಂತೇಳಿ ಇಸ್ಕೊಟ್ಟಾರಿ. ಬರ್ತಡೇ ಗಿಫ್ಟ್ ಇಸ್ಕೊಟ್ಟಾರಿ.
ನಮ್ಮ ಅಣ್ಣನು ಗಾಡಿ ತೊಗೊಂಡಾನ್ರಿ, ಅಲ್ಲಿ ಹೋಗೋಣ ತೋರಿಸ್ತೇವ್ರಿ.
ಹಾಂ, ಅದು ಅಲ್ಲಿ ಹೋಗೋಣ ತೋರಿಸ್ತೀನಿ. ನಮ್ಮ ಮಹೇಶ್ ಅಣ್ಣ ಭೀ ಗಾಡಿ ತೊಗೊಳನ್ರಿ, ಅದು ಅಲ್ಲಿ ಹೋಗೋಣ ತೋರಿಸ್ತೀನಿ ಅಂತ್ರಿ.
ಸರ್ಪ್ರೈಸ್ ಅದ ರೀ ಅಲ್ಲಿ ಹೋಗೋಣ.
ಬಟ್ ಊರಿಗೆ ಯಾವಾಗ ಹೋಗ್ಬೇಕಂತ ಹಾರಾಡ್ಕೊತ ಕೂತೀವಿ. ಇನ್ನ ಪೇಪರ್ ಮುಗ್ದಿಲ್ರಿ ಅವರು.
ಪೇಪರ್ ಇಲ್ಲ ಮಗ, ನಮ್ಮಪ್ಪನಿಲ್ಲ.
ಸಾಲಿ ಚಲೋ. ಹ್ಞೂ ಇಲ್ಲ.
ಪೇಪರ್ ಇಲ್ಲ. ನಾಳೆ ಸುಟ್ಟಿ, ನಾಳೆ ಸುಟ್ಟಿ ಆಯ್ತು.
ಏ ಇಟ್ರು ಹೊಟ್ಟಿ ಕಾಣಲ್ಲ.
ತಗೊಂಡೆ ಪರೀಕ್ಷೆ ವಾಪಸ್.